Welcome back to my channel friends. ಇವತ್ತು ನಾನು ಈರುಳ್ಳಿ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಈರುಳ್ಳಿ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಏನೇನು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ ಅಂತ ಒಮ್ಮೆ ನೋಡೋಣ ಬನ್ನಿ. ನಾನು ಇಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಮತ್ತು ಒಂದು ಒಂದು ಮುಕ್ಕಾಲು ಕಪ್ಪಷ್ಟು ಅಂದರೆ ಒಂದು ನಾಲ್ಕರಿಂದ ಐದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಐದು ಹಸಿಮೆಣ್ಸಿಕಾಯಿನ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಬೌಲ್ ಕೊತ್ತಂಬರಿ ಸೊಪ್ಪನ್ನ, ಒಂದು ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ಚಿ ತೊಳೆದು ಕ್ಲೀನ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಲೆಯಷ್ಟು ಕರಿಬೇವನ್ನು ಕೂಡ ತೊಳೆದು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ನಾನು ಒಂದು ಪಾತ್ರೆನ ತೊಗೊಂಡಿದ್ದೀನಿ, ಮತ್ತು ಇದಕ್ಕೆ ಅಕ್ಕಿ ಹಿಟ್ಟು ನಾನು ನಿಮಗೆ ಒಂದು ಕಪ್ ತೋರಿಸಿದೆ. ನಾನಿಲ್ಲಿ ಇದೇ ಕಪ್ಪಲ್ಲಿ ಇನ್ನೊಂದು ಕಪ್ ಕೂಡ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಆದಷ್ಟು ಈರುಳ್ಳಿನ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ತುಂಬ ದೊಡ್ಡದಾದರೆ ಮಿಕ್ಸ್ ಮಾಡ್ಕೊಂಡು ರೊಟ್ಟಿ ತಟ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ನಾನು ಕರಿಬೇವನ್ನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಹಚ್ಕೊಂಡಿರೋಂಥ ಮೆಣಸಿನ್ಕಾಯಿನ ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಾಲ್ಟನ್ನ ನೋಡ್ಕೊಂಡು ಹಾಕೊಳ್ಳಿ ಎಷ್ಟು ಬೇಕಾಗುತ್ತೆ ನಿಮಗೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೀವು ನೋಡ್ಬೋದು, ನಾನು ಬಿಸಿಲನ್ನು ಕಾಯಿಸಿಟ್ಕೊಂಡಿದ್ದೀನಿ. ಕಾಯ್ಕೊ ಕಾಯಿಸ್ಕೊಂಡಿದ್ದಂಥ ಬಿಸಿನೀರನ್ನ ಈ ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡ್ಕೊಳ್ಳಿ, ಬಿಸಿ ಇದೆ ನೀರು ತುಂಬ, ನೋಡಿಕೊಂಡು ಕೈ ಸುಡುತ್ತೆ. ನಿಧಾನವಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಹಾಕ್ಕೊಂಡು ನೀವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರನ್ನು ಒಂದೇ ಸರಿ ತುಂಬ ನೀರನ್ನು ಹಾಕೋಗ್ಬೇಡಿ, ನೋಡ್ಕೊಂಡು ನೋಡಿಕೊಂಡು ಒಂದು ಹದವಾಗಿ, ಅಂದರೆ ಇದು ಚಪಾತಿ ಹಿಟ್ಟು ಹೇಗೆ ಮಾಡ್ತೀವಿ ಆ ಹದದಲ್ಲಿ ಹಿಟ್ಟು ಬರಬೇಕು, ಅದನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾವು ಇದನ್ನ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ನೀವು, ಯಾಕೆ ಅಂದರೆ ಈರುಳ್ಳಿ ಎಲ್ಲ ನೀಟಾಗಿ ಅದಕ್ಕೆ ಮಿಕ್ಸ್ ಆಗಲ್ಲ. ಮತ್ತು ಜೊತೆ ಏನಾಗುತ್ತೆ, ಈರುಳ್ಳಿ ಇರೋ ನೀರೆಲ್ಲ ಬಿಟ್ಕೋಬೇಕು ನೀಟಾಗಿ, ಬಿಟ್ಕೊಂಡು ಮಿಕ್ಸ್ ಆಗಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೀವು ತಣ್ಣೀರಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು, ಆದರೆ ತಣ್ಣೀರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಏನಾಗುತ್ತೆ, ತಟ್ಟಬೇಕಾದ್ರೆ ಅಷ್ಟು ನೀಟಾಗಿ ಬರಲ್ಲ ಹಿಟ್ಟು, ಹಾಗೆ ನೀಟಾಗಿ ಕೂಡ ಹೊಂದ್ಕೊಳ್ಳಲ್ಲ ಈರುಳ್ಳಿ ಮತ್ತು ಅಕ್ಕಿ ಹಿಟ್ಟು ಎಲ್ಲ. ಬಿಸಿನೀರಲ್ಲಿ ನಾವು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಅದು ತಟ್ಟಬೇಕಾದ್ರೆ ಕೂಡ ನೀಟಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಈ ಹದದಲ್ಲಿ ಕಲಿಸ್ಕೊತಾ ಇದ್ದೀನಿ, ಸ್ವಲ್ಪ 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 ನೀರು ಹಾಕ್ಕೊಂಡು.
ನೀವು ಇಲ್ಲಿ ನೋಡ್ಬೋದು, ಹಿಟ್ಟನ್ನೇನು ತುಂಬ ಟೈಮ್ವರೆಗೂ ಕಲಸಿ ಮಿಕ್ಸ್ ಮಾಡಬೇಕಂತ ಏನಿಲ್ಲ, ಜಸ್ಟ್ ಇದೆಲ್ಲ ಮಿಕ್ಸ್ ಆಗೋವರೆಗೂ ಈ ಥರ ನೋಡ್ಬೋದು. ನಾ ಇಲ್ಲಿ ಚಪಾತಿ ಏನು ಇದು ಮಾಡ್ಕೋತೀವಿ, ಮಾಡಲಿಕ್ಕೆ ಹಿಟ್ಟು ಕಲಿಸ್ಕೋತೀವಿ, ಆ ಇದರಲ್ಲಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಇವಾಗ ನಾನು ಕಲಸಿರೋ ಹದಕ್ಕೆ ನನಗೆ ಸರಿಯಾಗಿದೆ. ನೀವೇನಾದರೂ ಏನಾದರೂ ಸ್ವಲ್ಪ ನೀರು ಜಾಸ್ತಿ ಆಗಿಬಿಡ್ತು ಅಂತ ಏನಾದರೂ ಅಂದರೆ ನೀವೇನು ಮಾಡ್ಬೋದು, ಮತ್ತೆ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗಟ್ಟಿ ಮಾಡ್ಬೋದು. ನೀವು ನೋಡ್ಬೋದು, ಇಲ್ಲೇನು ಉಂಡೆ ಮಾಡ್ಕೊಳ್ಳೋಕ್ಕೆ ಈ ಥರ ರೋಲ್ ಮಾಡ್ಕೊಳ್ಳೋಕ್ಕೆ ಹಿಟ್ಟು ಕರೆಕ್ಟಾಗಿದೆ. ಈ ಹದದಲ್ಲಿ ಕಲಿಸ್ಕೋಬೇಕು. ನೋಡಿ, ಕೈಗೆ ಕೂಡ ಅಂಟ್ಕೊತಾ ಇಲ್ಲ ಹಿಟ್ಟು. ಇದನ್ನು ಒಂದು ಹತ್ತು ನಿಮಿಷ ಇಡೋಣ, ಆಮೇಲೆ ರೊಟ್ಟಿ ತಟ್ಟೋಣ. ಇವಾಗ ನಾನು ಈ ಹಿಟ್ಟನ್ನು ಉಂಡೆ ಕಟ್ಕೋತಾ ಇದ್ದೀನಿ. ನಾನು ನೋಡಿ ಈ ಸೈಜಲ್ಲಿ ಉಂಡೆ ಕಟ್ಕೋತಾ ಇದ್ದೀನಿ, ಈ ಸೈಜಲ್ಲಿ ಉಂಡೆ ಕಟ್ಕೋತಾ ಇದ್ದೀನಿ. ಇವಾಗ ತಟ್ಟಲಿಕ್ಕೆ ನಾನು ಒಂದು ಪೇಪರ್ನ ತೊಗೊಂಡಿದ್ದೀನಿ. ಅದಕ್ಕೆ ಇದು ಒಂದು ಸ್ವಲ್ಪ ಎಣ್ಣೆನ ಹಾಕೋಣ. ಇದಕ್ಕೆ ಎಣ್ಣೆ ಇಲ್ಲಾಂದರೆ ನಾವು ಇದ್ರ ಮೇಲೆ ಸ್ವಲ್ಪ ಬಿಸಿ ನೀರು ಏನಿದೆ ಆ ನೀರನ್ನ ಕೂಡ ಇದಕ್ಕೆ ಸ್ವಲ್ಪ ಹಾಕೋಬೋದು. ಈ ಪೇಪರ್ ಮೇಲೆ ತಟ್ಟೋಕ್ಕೋಸ್ಕರ ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನು ಹಿಟ್ಟನ್ನ ತೊಗೊಂಡು ನೀಟಾಗಿ ತಟ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನೀಟಾಗಿ ಬರ್ತಾಯಿದೆ. ನೋಡಿ, ನಿಮ್ಗೆ ಏನಾದರೂ ದೊಡ್ಡ ಸೈಜ್ ಬೇಕಂದರೆ ನೀವು ದೊಡ್ಡದಾಗಿ ಕೂಡ ತಟ್ಕೋಬೋದು. ಇಲ್ಲ ನಮಗೆ ಚಿಕ್ಕ ಚಿಕ್ಕ ಸೈಜ್ ಬೇಕಂದರೆ ನಾವು ಚಿಕ್ಕದಾಗಿ ಕೂಡ ನೀಟಾಗಿ ತಟ್ಕೋಬೋದು. ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಇವಾಗ ತಟ್ಟಿದ್ದಾಗಿದೆ. ಇಲ್ಲಿ ನಾನು ಒಂದು ಕಡೆ ತವಾ ಕೂಡ ಬಿಸಿ ಇಟ್ಕೊ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ತವಾ ಬಿಸಿ ಇದೆ, ಇದನ್ನು ಅದ್ರ ಮೇಲೆ ಬೇಯಿಸ್ಕೊಳ್ಳೋಣ. ಇವಾಗ ತವಾ ಬಿಸಿಯಾಗಿದೆ, ನಾನು ತವಾ ಮೇಲೆ ಇದನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಇದಕ್ಕೆ ನಾನು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಇದು ಬೇಯಿಸ್ಕೊತಾ ಇದ್ದೀನಿ. ನೀವು ತುಪ್ಪ ಇಲ್ಲ ಬೆಣ್ಣೆ ಅಥವಾ ಯೂಸ್ ಮಾಡೋ ಎಣ್ಣೆ, ಆಯಿಲ್ ಏನು ಬೇಕಾದರೂ ಹಾಕ್ಕೊಂಡು ನೀವು ಬೇಯಿಸ್ಕೋಬೋದು. ನೋಡ್ಬೋದು, ನಾನೀಗ ಉಲ್ಟಾ ದಪ್ಪ ಹಾಕಿ ಬೇಯಿಸ್ತಾ ಇದ್ದೀನಿ. ಎರಡು ಕಡೆ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ದೊಡ್ಡವ್ರಿಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಈ ಥರ ಈರುಳ್ಳಿ ಈ ಈರುಳ್ಳಿ ರೊಟ್ಟಿ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನೀವೇನಾದರೂ ನಮಗೆ ನಮಗೆ ಮಕ್ಕಳು ಕೊಡೋದು ನಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋದಾದರೆ ನೀವೇನು ಮಾಡ್ಬೋದು, ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಎರಡು ಸೈಡ್ ಕೂಡ ಈ ಥರ ನೀಟಾಗಿ ಬೇಯಿಸ್ಕೊಳ್ಳೋಣ. ಇವಾಗಿದು ಬೆಂದು ರೆಡಿಯಾಗಿದೆ. ಇದನ್ನು ನಾನು ಒಂದು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಇನ್ನೊಂದನ್ನು ಕೂಡ ತಟ್ಟಿ ಇಟ್ಕೊಂಡಿದ್ದೀನಿ, ಅದನ್ನು ಇವಾಗ ಬೇಯಕ್ಕೆ ಹಾಕ್ತಿದ್ದೀನಿ.
ಇದಕ್ಕೂ ಸ್ವಲ್ಪ ನಾನು ತುಪ್ಪನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಬ್ಯಾಕ್ ಸೈಡ್ ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀಟಾಗಿ ಇವಾಗ ಇವಾಗ ನೋಡ್ಬೋದು, ಈ ರೊಟ್ಟಿ ಕೂಡ ಬೆಂದಿದೆ. ಇದನ್ನು ಕೂಡ ಸರ್ವಿಂಗ್ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು, ಈರುಳ್ಳಿ ರೊಟ್ಟಿ ರೆಡಿಯಾಗಿದೆ. ನಿಮ್ಮ ನಾನು ಇದನ್ನು ಪುದೀನ ಚಟ್ನಿ ಜೊತೆ ಕಾಂಬಿನೇಷನ್ ಮಾಡಿದ್ದೀನಿ. ನೀವು ಯಾವ್ದ್ರ ಜೊತೆ ಬೇಕಾದ್ರೂ ತುಂಬ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.